ನಮಸ್ಕಾರ ವೀಕ್ಷಕರೇ, Bailu speed online ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ S L C result announce ಆಡಿ ಅನೌನ್ಸ್ ಆಗಿವೆ. ಯಾವ ರೀತಿ S L C result check ಮಾಡ್ಬೇಕಂತೇಳಿ ಈ ವಿಡಿಯೋ ಮೂಲಕ ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ ವೀಕ್ಷಕರೇ, ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ನಿಮ್ಮ ಮೊಬೈಲ್ನಲ್ಲಿ ಗೂಗಲ್ ಅಥವಾ ಕ್ರೋಮಿಗೆ ಹೋಗಿ ಸರ್ಚ್ ಬಾಕ್ಸ್ನಲ್ಲಿ ಎಸ್ ಎಲ್ ಸಿ ರಿಸಲ್ಟ್ ಅಂತೇಳಿ ಸರ್ಚ್ ಮಾಡಿ. ನೋಡ್ಬೋದು ಸ್ನೇಹಿತರೆ, ಇಲ್ಲಿ ನಾ ಮೇಲ್ಗಡೆ ಎಸ್ ಎಲ್ ಸಿ ರಿಸಲ್ಟ್ ಅಂತೇಳಿ ಸರ್ಚ್ ಮಾಡಿದ್ದೀನಿ. ನೀವು ಕೂಡ ಇದೇ ರೀತಿ ಎಸ್ ಎಲ್ ಸಿ ರಿಸಲ್ಟ್ ಅಂತ ಹೇಳಿಕೆ ಸರ್ಚ್ ಮಾಡಿ. ಹಾಗೆ ಮೇಲ್ಗಡೆ ಸ್ವೈಪ್ ಮಾಡಿ, ಈ ರೀತಿ ಪೇಜಸ್ ಓಪನ್ ಆಗುತ್ತೆ. ಮೇಲ್ಗಡೆ ಸ್ವೈಪ್ ಮಾಡಿದ ನಂತರ ಇಲ್ಲಿ ನೋಡ್ಬೋದು, Karnataka examination result two thousand twenty five ಅಂತಿದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ ನೀವು. ಇಲ್ಲಿದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿಕೊಳ್ಳಿ. ಕ್ಲಿಕ್ ಮಾಡಿಕೊಂಡ ನಂತರ ಈ ರೀತಿ ಪೇಜಸ್ ಓಪನ್ ಆಗುತ್ತೆ. ನೋಡ್ಬೋದು, ಮೇಲ್ಗಡೆ S L C two thousand twenty five ಪರೀಕ್ಷೆ ಅಂತಿದೆಯಲ್ಲ, ಅದು ಕೆಳಗಡೆ ದ್ವಿತೀಯ ಪಿ ಯು ಸಿ ಇದೆ. ಈಗ ಪ್ರಕಟವಾಗಿದ್ದು ಎಸ್ ಎಲ್ ಸಿ ರಿಸಲ್ಟ್ ಪ್ರಕಟವಾಗಿದೆ. ನಾವು ಎಸ್ ಎಲ್ ಸಿ ರಿಸಲ್ಟ್ ನೋಡೋಣ. S S L C two thousand twenty ಫೈವ್ದಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಪರೀಕ್ಷೆ ಅಂತಿದೆಯಲ್ಲ, ಇದ್ರ ಮೇಲೆ ಇಲ್ಲಿ ಕ್ಲಿಕ್ ಮಾಡಬೇಕಾಗುತ್ತೆ ನೀವು. ಇಲ್ಲಿ ಕ್ಲಿಕ್ ಮಾಡಿಕೊಳ್ಳಿ. ಕ್ಲಿಕ್ ಮಾಡಿಕೊಂಡ ನಂತರ ಈ ರೀತಿ ಈ ರೀತಿ ಪೇಜಸ್ ಓಪನ್ ಆಗುತ್ತೆ. ನೋಡ್ಬೋದು, ಎಂಟರ್ ರಿಜಿಸ್ಟ್ರೇಷನ್ ನಂಬರ್ ಅಂತಿದೆಯಲ್ಲ, ನಿಮ್ಮ ಹಾಲ್ ಟಿಕೆಟ್ನಲ್ಲಿ ರಿಜಿಸ್ಟ್ರೇಷನ್ ನಂಬರ್ ಇರುತ್ತೆ, ಅದನ್ನು ಇಲ್ಲಿ ಎಂಟರ್ ಮಾಡಿಕೊಳ್ಬೇಕಾಗುತ್ತೆ ನೀವು. ಇಲ್ಲಿ ಎಂಟರ್ ಮಾಡಿಕೊಳ್ಳಿ. ಹಾಗೆ ಇಲ್ಲಿ ನೋಡ್ಬೋದು, ನಿಮ್ಮ ಡೇಟಾ ಬರ್ತಿದೆ. ನಿಮ್ಮ ಡೇಟಾ ಬರ್ತು ಡೇ, ಮಂತ್, ಇಯರ್ ಹಾಕಿಕೊಂಡು ಸಬ್ಮಿಟ್ ಅಂತೇಳಿ ನೀವು ಕೊಡಬೇಕಾಗುತ್ತೆ. ಸಬ್ಮಿಟ್ ಕೊಟ್ಟ ನಂತರ ನಿಮ್ಮ ರಿಸಲ್ಟ್ ಓಪನ್ ಆಗುತ್ತೆ. ನೋಡ್ಬೋದು ಸ್ನೇಹಿತರೆ, ನಾನು ಕೂಡ ನಿಮಗೆ ತೋರಿಸ್ತೀನಿ. ಇಲ್ಲಿ ನಿಮ್ಮ ರಿಜಿಸ್ಟ್ರೇಷನ್ ಹಾಗೂ ಡೇಟ್ ಆಫ್ ಬರ್ತ್ ಎಂಟರ್ ಮಾಡಿಕೊಂಡ ನಂತರ ನೀವು ಸಬ್ಮಿಟ್ ಅಂತ ಕ್ಲಿಕ್ ಮಾಡಬೇಕಾಗುತ್ತೆ. ಸಬ್ಮಿಟ್ ಅಂತ ಕ್ಲಿಕ್ ಮಾಡಿಕೊಳ್ಳಿ. ಸಬ್ಮಿಟ್ ಅಂತ ಕ್ಲಿಕ್ ಮಾಡಿಕೊಂಡಾಗ ಈ ರೀತಿ ರಿಸಲ್ಟ್ ಓಪನ್ ಆಗುತ್ತೆ. ಇದು ರಿಸಲ್ಟ್ ಇದೆಯಲ್ಲ, ಇದು not completed ಇದೆ. ಕಂಪ್ಲೀಟೆಡ್ ಇದ್ದದೆಲ್ಲ ಇಲ್ಲಿ ಗ್ರೀನ್ ಬರುತ್ತೆ, ಗ್ರೀನ್ ಕಲರ್ ಬರುತ್ತೆ. ನೋಡು, not completed ಅಂತಿದೆಯಲ್ಲ, ನಿಮ್ಮ ರಿಸಲ್ಟ್ ಇಲ್ಲೆಲ್ಲ ನೋಡ್ಬೋದು. ನಿಮ್ಮ ಕನ್ನಡದಲ್ಲಿ ಎಷ್ಟು ಮಾರ್ಕ್ಸ್ ಇದ್ದಾವೆ ನೋಡ್ಬೋದು. ನಿಮ್ಮ ಇಂಟರ್ನಲ್ ಮಾರ್ಕ್ಸ್ ಎಷ್ಟು ಕೊಟ್ಟಿದ್ದಾರೆ, ನೀವು ಎಕ್ಸಾಮ್ನಲ್ಲಿ ಎಷ್ಟು ಮಾರ್ಕ್ಸ್ ತೆಗೆದುಕೊಂಡಿದ್ರಿ, ಟೋಟಲ್ ಮಾರ್ಕ್ಸ್ ಎಷ್ಟಾದವು ಅಂತೇಳಿ ಎಲ್ಲ ನೀವು ನೋಡಿಕೊಳ್ಬೋದು. ಇಂಗ್ಲೀಷ್ ನೋಡ್ಬೋದು. ಹಾಗೆ ನಿಮ್ದು ಎಲ್ಲ ಎಸ್ ಎಲ್ ಸಿಗೆ ಏನೆಲ್ಲ ಸಬ್ಜೆಕ್ಟ್ ಇದೆಯಲ್ಲ, ಅದೆಲ್ಲ ಇಲ್ಲಿ ನೋಡ್ಬೋದು ಸ್ನೇಹಿತರೆ. ಇಲ್ಲಿ ರಿಸಲ್ಟ್ not completed ಇದೆ ಅಂತಲ್ಲ, ಇದು ಫೇಲ್ ಆದ ಕ್ಯಾಂಡಿಡೇಟ್ ನೋಡ್ಬೋದು. ಇದು ಪಾಸ್ ಆದವರು ಇಲ್ಲಿ ಪಾಸ್ ಅಂತ ಬರುತ್ತೆ. ಇಲ್ಲಿ ಕಲರ್ ಗ್ರೀನ್ ಬರುತ್ತೆ. ನೋಡ್ಬೋದು ಸ್ನೇಹಿತರೆ, ಇಲ್ಲಿ ಕಲರ್ ಗ್ರೀನ್ ಬರುತ್ತೆ, ಇದು ರೆಡ್ ಬಂದಿದೆ ನೋಡ್ಬೋದು. ಈ ರೀತಿ ನೀವು S L C result check ಮಾಡಿಕೊಳ್ಬೋದು.
ನೋಡಿದ್ರಲ್ಲ ವೀಕ್ಷಕರೇ, ಎಸ್ ಎಲ್ ಸಿ ರಿಸಲ್ಟ್ ಯಾವ ರೀತಿ ನಿಮ್ಮ ಮೊಬೈಲಲ್ಲಿ ಚೆಕ್ ಮಾಡಬೇಕಂತ ಈ ವಿಡಿಯೋ ಮೂಲಕ ತಿಳಿದುಕೊಂಡ್ರಿ. ಇದೇ ರೀತಿ ಒಳ್ಳೆ ಒಳ್ಳೆ ವಿಡಿಯೋವನ್ನು ನಾ ನಿಮಗೆ ತಿಳಿಸ್ತಾ ಇರ್ತೀನಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗನೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಓಕೆ, ಧನ್ಯವಾದಗಳು.